ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಂದು ಇನ್ನೊಂದು ಚಾನಲ್ ಇದೆ, ಭಾಗ್ಯ ಪುಟ್ಟ ಕುಟುಂಬ ಅಂತ. ಅದಕ್ಕೂ ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ಗಿಡಗಳಿಗೆ ನೀರು ಹಾಕಿರ್ತೀವಿ. ನೀರು ಹಾಕಿ ಹಾಕಿ ಅದು ಏನಾಗಿರುತ್ತೆ, ಮಣ್ಣೆಲ್ಲ ಫುಲ್ ಗಟ್ಟಿ ಆಗಿಬಿಟ್ಟಿರುತ್ತೆ. ಆ ಗಟ್ಟಿಯಾಗಿರೋ ಮಣ್ಣನ್ನು ನಾವು ಈ ಥರ ಲೂಸ್ ಮಾಡಬೇಕು. ಲೂಸ್ ಮಾಡೋದಕ್ಕೆ ನಾವು ಒಂದು ಮಂಡವಾಗಿರೋ ಚಾಕು ಅಥವಾ ಕತ್ತಿನೋ ಏನಾದರೂ ಒಂದು ತಗೊಂಡು ನಾವು ಈ ಥರ ಲೂಸ್ ಮಾಡಬೇಕು. ಯಾಕೆ ಮಣ್ಣು ಲೂಸ್ ಮಾಡಬೇಕು ಅಂತ ಅಂದರೆ, ನಾವು ಹಾಕೋ ನೀರು ಗಿಡದ ಬುಡಕ್ಕೆ ತಾಕಬೇಕು. ಅದಕ್ಕೋಸ್ಕರ ನಾವು ಈ ಥರ ಮಣ್ಣು ಲೂಸ್ ಮಾಡಬೇಕು. ಈಗ ನಾವು ಮಣ್ಣು ಲೂಸ್ ಮಾಡಿಲ್ಲ ಅಂದರೆ ಗಿಡ ಹೆಂಗೆ ಬೆಳೆಯು ಬೆಳೆಯುತ್ತೆ ಅಲ್ವಾ? ಅದಕ್ಕೋಸ್ಕರನೇ ನಾವು ಈ ಥರ ಮಾಡ್ಕೋಬೇಕು. ಅವಾಗವಾಗ ನಾವು ನೋಡ್ಕೋತಾ ಇರಬೇಕು, ಪಾಟಲ್ಲಿ ಮಣ್ಣು ಗಟ್ಟಿಯಾಗಿದೆಯಾ ಹೆಂಗೆ ಅಂತ ನಾವು ಚೆಕ್ ಮಾಡ್ಕೋತಾ ಇರಬೇಕು. ನೋಡಿ, ನಾನು ಮಣ್ಣು ಲೂಸ್ ಮಾಡ್ದಲೇ ನೋಡಿ ಎಷ್ಟೊಂದು ಗಟ್ಟಿಯಾಗಿದೆ. ನಿಮಗೆ ವಿಡಿಯೋ ತೋರಿಸ್ದಂಗೂ ಆಗುತ್ತೆ, ನಾನು ಪಾಟು ಮಣ್ಣು ಲೂಸ್ ಮಾಡ್ದಂಗೂ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಅದು ಮಣ್ಣು ಫುಲ್ಲು ಗಟ್ಟಿಯಾಗ್ಬಿಟ್ರೆ ಎಲ್ಲ ಎಪ್ಪೆಪ್ಪು ಥರ ಆಗ್ಬಿಡುತ್ತೆ. ಅದನ್ನು ನಾವು ಕೈಯಲ್ಲಿ ಈ ಥರ ಹಿಚ್ಕಿ ಉಡಿ ಉಡಿ ಮಾಡಬೇಕು. ಮತ್ತು ಮಣ್ಣೆಲ್ಲ ಆವಾಗ ಲೂಸಾಗಿ ಫ್ರೀ ಆಗುತ್ತೆ, ಗಿಡ ಬೆಳವಣಿಗೆಗೂ ಅನುಕೂಲ ಆಗುತ್ತೆ. ನಾವು ಗಿಡಗಳಿಗೆ ಆವಾಗವಾಗ ಫರ್ಟಿಲೈಸರೆಲ್ಲ ಕೊಡ್ತಾ ಇರ್ತೀವಿ, ಹಾಗಾಗಿ ಮಣ್ಣು ಗಟ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾವು ನೋಡ್ಕೊಂಡು ಈ ಥರ ಮಣ್ಣು ಲೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಒಂದು ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ, ನೀರು ಹಾಕಬೇಕಾದ್ರೂ ಅಷ್ಟೇ, ಈ ಥರ ಮಣ್ಣು ಲೂಸ್ ಮಾಡಿಯೇ ನಾವು ಕೊಡಬೇಕು. ಆವಾಗೇ ಗಿಡಗಳಿಗೆ ಬೇರಿಗೆ ತಾಕೋದು. ನೋಡಿ ಎಷ್ಟು ಗಟ್ಟಿಯಾಗಿದೆ ನೋಡಿ. ನಾನು ಇದು ಮಣ್ಣು ಲೂಸ್ ಮಾಡೋಕ್ಕೆ ಅಂತಲೇ ನಾನು ಈ ಥರ ಒಂದು ಹಳೆ ಚಾಕು ಇಟ್ಕೊಂಡಿರ್ತೀನಿ. ಆ ಮಣ್ಣು ಲೂಸ್ ಮಾಡೋಕ್ಕೆ ಅಂತಲೇ ನಾನು ಯಾವುದೇ ಥರ ದುಡ್ಡೆಲ್ಲ ಕೊಟ್ಟು ಚ ತಗೊಂಬರೋದಿಲ್ಲ, ಟೂಲ್ಸ್ಗಳೆಲ್ಲ ತರೋದಿಲ್ಲ ನಾನು. ವೇಸ್ಟ್ ಆಗಿರುತ್ತೆ ನೋಡಿ, ಅದನ್ನೇ ಉಪಯೋಗಿಸ್ಕೊಂಡು ನಾವು ಈ ಥರ ಮಾಡ್ಕೋಬೇಕು. ನೋಡಿ ಎಷ್ಟು ಗಟ್ಟಿಯಾಗ್ಬಿಟ್ಟಿದೆ, ನೋಡ್ ನೋಡ್ತಾ ಇರ್ಬೋದು ನೀವೇ, ಎಷ್ಟು ಗಟ್ಟಿಯಾಗಿ ಎಪ್ಪೆಪ್ಪು ಥರ ಎಲ್ಲ ಆಗಿದೆ. ಈ ಥರ ಆಗೋವರೆಗೂ ಬಿಟ್ಕೋಬಾರ್ದು ನಾವು. ಆವಾಗಿಂದ ಅವಾಗೇ ನಾವು ಗಿಡಗಳನ್ನ ಚೆಕ್ ಮಾಡ್ಕೋತಾ ಇರಬೇಕು, ಮಣ್ಣು ಗಟ್ಟಿಯಾಗಿದೆಯಾ ಏನು ಅಂತೆಲ್ಲ ಚೆಕ್ ಮಾಡಿಕೊಂಡು ನಾವು ಅದಕ್ಕೆ ಆರೈಕೆ ಮಾಡೋ ಥರ ಮಾಡಬೇಕು. ಗಿಡಗಳಿಗೆ ನಾವು ಆರೈಕೆ ಮಾಡಿದ್ರೆ ಅಲ್ವಾ ನಮಗೆ ಹೆಚ್ಚು ಹೂವು, ತರಕಾರಿ, ಹಣ್ಣು ಎಲ್ಲ ಕೊಡೋದು. ಅದಕ್ಕೋಸ್ಕರನೇ ನಾವು ಈ ಥರ ಮಾಡ್ಕೋಬೇಕು. ನಾವು ಒಂದು ಏನೇ ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ ಈ ಥರ ಮಣ್ಣು ಲೂಸ್ ಮಾಡಿಯೇ ಗೊಬ್ಬರ ಕೊಡಬೇಕು. ಮತ್ತು ಪಾಟಲ್ಲಿ ಬೇಡದೇ ಇರೋ ಗಿಡಗಳೆಲ್ಲ ಬೆಳೆದಿರುತ್ತೆ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಈ ಥರ ಮಣ್ಣು ಲೂಸ್ ಮಾಡಬೇಕು. ನೋಡಿ, ಅದರೊಳಗೂ ಒಂದು ಕನಕಾಂಬರ ಸಸಿ ಹುಟ್ಟಿದ್ದಾವೆ, ಅದನ್ನೇನು ನಾನು ಡಿಸ್ಟರ್ಬ್ ಮಾಡೋದಿಲ್ಲ. ಅದನ್ನು ಹಂಗೆ ಬಿಟ್ಬಿಟ್ಟು ಇನ್ನು ಬೇರೆ ಮಣ್ಣೆಲ್ಲ ಲೂಸ್ ಮಾಡಿಕೊಂಡು ನಾವು ಅದಕ್ಕೆ ನೀರು ಹಾಕೋಕೆ ಆಮೇಲೆ ಅನುಕೂಲ ಆಗುತ್ತೆ.
ನಾವು ಮಣ್ಣು ಲೂಸ್ ಮಾಡ್ತೀವಲ್ಲ, ಅವಾಗೇ ಸ್ವಲ್ಪ ಬೇರೆ ಏನಾದರೂ ಬೀಜಗಳನ್ನ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದು ಒಂದು ಗಿಡದೊಳಗೇ ನಾವು ಎರಡೆರಡು ಥರ ಸಸಿಗಳನ್ನೇ ಆಗಲಿ ತರಕಾರಿನೇ ಆಗಲಿ ಬೆಳ್ಕೊಬೋದು. ನಾನು ಇವಾಗ ಇದು ಕನಕಾಂಬರ ಸಸಿ ಮತ್ತು ದಾಸವಾಳ ಗಿಡ ಎಲ್ಲನೂ ಮಣ್ಣು ಲೂಸ್ ಮಾಡ್ತಾ ಇದ್ದೀನಲ್ಲ, ಅದರೊಳಗೆ ಬೇರೆ ಏನಾದರೂ ಸಸಿ ಇಟ್ಟರೆ ನಮಗೆ ಟೂ ಇನ್ ಒನ್ ಥರ ನಮ್ಗೆ ಅನುಕೂಲ ಆಗುತ್ತೆ. ಎರಡೆರಡು ಗಿಡಗಳನ್ನೂ ನಾವು ಬೆಳ್ಕೊಬೋದು. ಅಂದರೆ ಪರ್ಮನೆಂಟಾಗಿರೋ ಅಂಥ ಗಿಡಗಳನ್ನ ಹಾಕೋಬಾರ್ದು ಒಂದೊಂದರಲ್ಲಿ. ಈ ತರಕಾರಿ ಗಿಡ ಈ ಥರ ಹಾಕ್ಕೊಂಡ್ರೆ ನಮಗೆ ಪಾಟು ಸೇವ್ ಆಗುತ್ತೆ, ಮಣ್ಣು ಸೇವ್ ಆಗುತ್ತೆ. ಅಂದರೆ ನಮಗೆ ತರಕಾರಿನೂ ಬೆಳ್ಕೊಂಡಂಗಾಗುತ್ತೆ, ನಮಗೆ ಹೂವೂ ಸಿಕ್ದಂಗಾಗುತ್ತೆ. ಈ ಥರ ಮಾಡ್ಕೋಬೇಕು ನಾವು. ನೋಡಿ, ನಾನು ಅದು ದಾಸವಾಳ ಗಿಡನೂ ಎಲ್ಲ ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ಅದು ದಾಸವಾಳ ಗಿಡ ಫುಲ್ ಅರಳ್ಕೊಂಬಿಟ್ಟೈತೆ, ಅದು ಮಣ್ಣು ಲೂಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅಂದರೂ ಸ್ವಲ್ಪ ಸುಮಾರಾಗಿ ಲೂಸ್ ಮಾಡಿದ್ದೀನಿ. ಇದು ಇನ್ನು ಚಳಿಗಾಲದಲ್ಲಿ ಹೂವು ಎಲ್ಲ ಬಿಡೋದಿಲ್ವಲ್ಲ, ಆವಾಗ ಅದನ್ನು ಬೇರೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಎಷ್ಟು ಮಣ್ಣೆಲ್ಲ ಫುಲ್ ಗಟ್ಟಿಯಾಗ್ಬಿಟ್ಟಿದ್ದಾವೆ. ಇವತ್ತೆಲ್ಲ ಫುಲ್ಲು ಮಣ್ಣೆಲ್ಲ ಲೂಸ್ ಮಾಡಿ ಗಿಡಗಳಿಗೆ ಗೊಬ್ಬರ ಕೊಡಬೇಕು ಇವತ್ತು. ನೋಡಿ, ಈ ಗಿಡದಲ್ಲೂ ಒಂದು ಚಪ್ರದವರೆಕಾಯಿ ಸಸಿ ಹಾಕಿದ್ದೀನಿ ನೋಡಿ, ಅದು ಚೆನ್ನಾಗಿ ಬಂದೈತೆ ನೋಡಿ. ಅದು ಕಾಯೆಲ್ಲ ಮುಗೀತು, ಇವಾಗ ತೆಗಿತಾ ಇದ್ದೀನಿ ನೋಡಿ. ಅದು ತೆಗೆದುಬಿಟ್ಟು ಮತ್ತೆ ಇವಾಗ ಅದು ಮಣ್ಣೆಲ್ಲ ಲೂಸ್ ಮಾಡ್ತೀವಲ್ಲ, ಅದಕ್ಕೆ ನಾನು ಇನ್ನೊಂದು ಬೇರೆ ಸಸಿ ಇಡ್ತೀನಿ. ಈ ಟೊಮೊಟೊ ಸಸಿನೋ ಅಥವಾ ಬೇರೆ ಏನಾದರೂ ಮೂಲಂಗಿ ಈ ಥರ ಏನಾದರೂ ನಾವು ಇಟ್ಕೊಂಡ್ರೆ ಆರಾಮಾಗಿ ಬೆಳ್ಕೊಬೋದು ನಾವು. ನಾನು ಯಾವಾಗಲೂ ಅಷ್ಟೇ ಈ ಥರ ಒಂದೊಂದು ಸಸಿ ಹಾಕ್ಕೊಂಡಿರ್ತೀವಲ್ಲ, ನಾನು ಖಾಲಿ ಪಾಟ್ ಬಿಡೋದಿಲ್ಲ, ಅದರೊಳಗೆ ಏನಾದರೂ ಹಾಕಿರ್ತೀನಿ. ಮೂಲಂಗಿ ಇಲ್ಲಾಂದರೆ ಸೊಪ್ಪು ಈ ಥರ ಏನಾದರೂ ಹಾಕಿರ್ತೀನಿ. ಮಣ್ಣು ಲೂಸ್ ಮಾಡೋಕ್ಕೆ ಅಂತಲೇ ಬೇರೆ ಟೂಲ್ಸ್ ಎಲ್ಲ ದುಡ್ಡು ಕೊಟ್ಟು ತರೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಈಗ ನಮ್ಮ ಮನೆಗಳಲ್ಲಿ ಹಳೆ ವೇಸ್ಟಾಗಿರೋ ಚಾಕು ಇಲ್ಲ ಕತ್ತಿನೋ ಯಾವ ಥರದ್ದು ಇದ್ದೇ ಇರ್ತದೆ, ಯಾವುದಾದ್ರೂ ಒಂದು ವೇಸ್ಟು ಅಂತ ನಾವು ಇಟ್ಟೇ ಇರ್ತೀವಿ. ಅದನ್ನು ತಗೊಂಡು ಈ ಥರ ಯೂಸ್ ಮಾಡ್ಕೊಂಡ್ರೇ ಸಾಕು. ಅದಕ್ಕೆ ಅಂತಲೇ ಏನು ಸಪ್ರೇಟಾಗಿ ತಗೊಳ್ಳೋ ಅಂಥದ್ದು ಏನೂ ಇರೋದಿಲ್ಲ. ನಾನು ಅದೇ ಥರನೇ ಮಾಡಿರೋದು ನೋಡಿ. ಇದು ಎಷ್ಟು ವರ್ಷದಿಂದ ಇದೆ, ಮೂರು ವರ್ಷ ಏನೋ ಆಯಿತು ನಾನು ಈ ಚಾಕು ತಗೊಂಡು ಮಣ್ಣು ಲೂಸ್ ಮಾಡೋಕ್ಕೆ ಅಂತ. ನೋಡಿ, ಹಂಗೆ ಇದೆ. ಬೇರೆ ನಾನು ಏನಾದರೂ ರೀಪಾಟಿಂಗ್ ಮಾಡಬೇಕಾದ್ರೂ ಅಷ್ಟೇ ಈ ಚಾಕೆ ಯೂಸ್ ಮಾಡೋದು. ಮಣ್ಣೇನ ಬರೋದಿಲ್ಲ ನೋಡಿ. ಆವಾಗ ಈ ಸಹಾಯ ಇದು ಚಾಕು ಸಹಾಯದಿಂದನೇ ನಾನು ಮಣ್ಣೆಲ್ಲನೂ ಬಿಡಿಸ್ಕೊಳೋದು ಮತ್ತು ಮಣ್ಣು ಲೂಸ್ ಮಾಡೋದು ಎಲ್ಲ ಈ ಚಾಕಿಂದನೇ. ನೀವು ನೋಡಿರ್ತೀರ ನನ್ನ ಹಳೆ ವೀಡಿಯೋಗಳೆಲ್ಲ ಜಾಸ್ತಿ ನಾನು ಈ ಚಾಕಿಂದನೇ ಯೂಸ್ ಮಾಡೋದು. ಬೇರೆ ಇನ್ಯಾವುದೂ ಇಟ್ಟಿಲ್ಲ ನಾನು, ಟೂಲ್ಸು ಆ ಥರದ್ದು ಯಾವುದೂ ಇಲ್ಲ. ಬರೀ ಇದೊಂದು ಚಾಕು ಸಹಾಯದಿಂದನೇ ನಾನು ಈ ಮಣ್ಣೆಲ್ಲ ಲೂಸ್ ಮಾಡ್ಕೊಳೋದು, ಈ ಥರ ಕೆಲಸ ಎಲ್ಲ ನಾನು ಮಾಡೋದು. ನೋಡಿ, ಇದರಲ್ಲೂ ಅಷ್ಟೇ ಮಣ್ಣು ಎಷ್ಟೊಂದು ಗಟ್ಟಿಯಾಗಿದೆ ನೋಡಿ. ಇದು ಆಯಿಲ್ can, ನಮ್ಮ ಯಜಮಾನ್ರು ಗಾಡಿಗೆಲ್ಲ ಆಯಿಲ್ ಹಾಕೋತಾರಲ್ಲ ಆ ಥರ ದೊಡ್ಡ ಕ್ಯಾನು ಇದು. ಅದನ್ನ ತಂದು ಮನೇಲಿ ವೇಸ್ಟಾಗಿ ಇತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಅದರಲ್ಲಿ ಕೋತಿಗಳೆಲ್ಲ ಮುರಿದಾಕಿ ಹೋಗಿದ್ವಲ್ಲ ಮಳ್ಳೆ ಹೂವಿನ ಗಿಡ, ಅದ್ರ ಕಟ್ಟಿಂಗ್ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಅದನ್ನು ರೀಪಾಟ್ ಮಾಡ್ಕೋಬೇಕು.
ಅದು ಚಿಕ್ಕದಂಗೆ ಚಿಕ್ಕದಂಗೆ ಕೋತಿ ಎಲ್ಲ ಮುರಿದು ಮುರಿದು ಹಾಕ್ತಾನೆ ಹೋಯ್ತಿದ್ದಾವೆ. ಹಂಗಾಗಿ ಬೇಜಾರಾಗಿ ಅದು ರೀಪಾಟ್ ಮಾಡೇ ಇಲ್ಲ ನಾನು. ಮಳ್ಳೆ ಹೂವಿನ ಗಿಡನೇ ತೆಗೆದಾಕ್ಬಿಡೋಣ ಅನ್ನೋಷ್ಟು ಬೇಜಾರಾಗ್ಬಿಟ್ಟೈತೆ. ಇಷ್ಟೊತ್ತಿಗೆ ನಮಗೆ ಎಷ್ಟು ಒಂದೊಂದು ಡೈಲಿ ಎರಡೆರಡು ಮೊಳ ಹೂವು ಸಿಗಬೇಕಾಗಿತ್ತು. ಇದು ಹೂವು ಬಿಡೋ ತನಕ ಬಿಡ್ತಾನೆ ಇಲ್ಲ ಕೋತಿಗಳು, ಹಂಗಾಗಿ ಬೇಜಾರಾಗ್ಬಿಟ್ಟೈತೆ. ನೋಡಿ, ಎಲ್ಲ ಮಣ್ಣೆಲ್ಲ ಲೂಸ್ ಮಾಡಿದ್ದಾಯಿತು. ಇವಾಗ ಕಸಗೆಲ್ಲ ಗುಡಿಸ್ ಕ್ಲೀನ್ ಮಾಡಬೇಕು ಅಂತ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ನೋಡಿ, ಬಿಸಿಲು ಸಾಯಂಕಾಲ ಐದು ಗಂಟೆ ಆದ್ರೂ ನೋಡಿ ಬಿಸಿಲಿನ್ನೂ ಎಷ್ಟು ಬಿಸಿಲು ಹೊಡಿತೈತೆ ಅಂದರೆ ತುಂಬ ಬಿಸಿಲು. ಗಾರ್ಡನ್ನಲ್ಲಿ ನಾವು ಒಂದು ಕೆಲಸ ಮಾಡಬೇಕು ಅಂತ ಹೋಗಿರ್ತೀವಿ, ಅದೆರಡು ಮೂರು ಕೆಲಸ ಆಗಿರುತ್ತೆ. ಹಂಗಾಗಿ ಆ ಕೆಲಸ ಪೂರ ಮಾಡೋ ತನಕನೂ ಮನೆಗೆ ಹೋಗೋಕೆ ಮನಸ್ಸೇ ಬರೋದಿಲ್ಲ, ಆ ಥರ ಆಗುತ್ತೆ. ಆ ಗಾರ್ಡನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಅಷ್ಟು ಟೈಮ್ ಆಗೋಗ್ಬಿಟ್ಟಿರ್ತೈತೆ. ನಾನು ಒಂದೊಂದು ದಿನ ಗಾರ್ಡನಲ್ಲಿ ಕೆಲಸ ಮಾಡಿಕೊಂಡು ಮನೆಗೆ ಹೋಗೋದೇ ಏಳು ಗಂಟೆ ಆಗೋಗಿರುತ್ತೆ. ನೋಡಿ, ನಾನು ಅಲ್ಲಿ ಕಸ ಗುಡಿಸ್ತಾ ಇದ್ದರೆ ಇವನೇನು ಮಾಡ್ತಿದ್ದಾನೆ ನೋಡಿ. ಇದೇ ಥರ ಏನಾದರೂ ಒಂದೊಂದು ಕಿತಾಪತಿ. ನಾನು ಕಸ ಗುಡಿಸ್ದಂಗೆ ಆ ಎಲೆ ಎಲ್ಲ ತೊಗೊಂಡೋಗೋದು, ಮತ್ತು ಅಲ್ಲಿ ಅಲ್ಲ ಅಲ್ಡೋದು, ಈ ಥರ ಎಲ್ಲ ಮಾಡ್ತಾನೆ. ಮತ್ತೆ ನಾನು ಆ ಕಡೆಯಿಂದ ಕಸ ಗುಡಿಸ್ಕೊಬರ್ಬೇಕು. ಈ ಥರ ಎರಡೆರಡು ಕೆಲಸ ಆಗುತ್ತೆ ನನಗೆ. ನೋಡಿ, ಮೊನ್ನೆ ಹಣ್ಣಿನ ಗಿಡ ಎಲ್ಲ ರೀಪಾಟ್ ಮಾಡಿದ್ನಲ್ಲ, ನೋಡಿ ಚೆನ್ನಾಗಿ ಸೆಟ್ಟಾಗಿದೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಚೆನ್ನಾಗೆಲ್ಲ ಸೆಟ್ಟಾಗಿದ್ದಾವೆ. ಕಸ ಎಲ್ಲ ಗುಡಿಸಿ ಮತ್ತು ಗ ಗಿಡಗಳಿಗೆಲ್ಲ ನೀರು ಹಾಕಿ ಮನೆಗೆ ಬರೋ ಅಷ್ಟೊತ್ತಿಗೆ ಏಳುವರೆ ಎಂಟು ಗಂಟೆ ಆಗೇ ಹೋಗುತ್ತೆ. ಟೈಮ್ ಅಂತೂ ಹೋಗೋದೇ ಗೊತ್ತಾಗೋದಿಲ್ಲ. ಹಾಗೆ ಅಲ್ಲಿ ಕಸ ಗುಡಿಸ್ಬೇಕಾದ್ರೆ ನಾನು ಹಣ್ಣಾಗಿರೋ ಎಲೆಗಳೆಲ್ಲನೂ ತೆಗೆದುಬಿಡ್ತೀನಿ, ಮತ್ತು ಹಂಗೆ ಬಿಡೋದಿಲ್ಲ. ನಾವು ನೋಡ್ಕೊತಾ ಇರಬೇಕು. ದಾಸವಾಳ ಗಿಡದಲ್ಲಾಗಲಿ ಬೇರೆ ಏನಾದರೂ ಗಿಡದಲ್ಲಿ ಹಣ್ಣೆಲೆ ಎಲ್ಲ ಆಗಿದ್ದರೆ ಅವಾಗಿಂದ ಅವಾಗನೇ ತೆಕ್ಕೊಬಿಡಬೇಕು, ಬಿಡಬಾರ್ದು. ಅದು ಬಿಟ್ಟರೆ ಮತ್ತೆ ನಾವು ಕಸ ಗುಡಿಸಿದ್ರು ಇನ್ನು ಮಾರನೇ ಬೆಳಗಿಗೆ ಅದು ಹಣ್ಣೆಲ್ಲ ಆಗಿರುತ್ತಲ್ಲ, ಅದೆಲ್ಲ ಉದುರಿ ಉದುರಿ ಮತ್ತೆ ಕಸ ಬಿದ್ದಿರೋ ಥರ ಅನಿಸುತ್ತೆ. ಅದಕ್ಕೆ ನಾವು ಕಸ ಗುಡಿಸೋವಾಗೇ ಎಲ್ಲನೂ ತೆಗೆದುಬಿಡ್ಬೇಕು. ಜಾನಿ ಟೆರೆಸ್ನ ಪ್ಲೇ ಗ್ರೌಂಡ್ ಮಾಡ್ಕೊಂಬಿಟ್ಟಿದ್ದಾನೆ ನೋಡಿ, ಹೆಂಗೆ ಆಡ್ತಿದ್ದಾನೆ ಅಂದರೆ ಅವನಿಗಂತೂ ಖುಷಿನೋ ಖುಷಿ ಮೇಲೆ ಆಟ ಆಡಬೇಕು ಅಂತ ಅಂದರೆ. ಕೋತಿಗಳು ಒಂದು ಸ್ವಲ್ಪ ಕಿತ್ತಾಕ್ತವೆ ಗಿಡಗಳನ್ನ, ಇವನು ಒಂದು ಸ್ವಲ್ಪ ಕೀಳ್ತಾನೆ. ಮೊನ್ನೆ ನಾನು ಲಾಲ್ಬಾಗ್ ಹೋಗಿದ್ನಲ್ಲ, ಅವಾಗ ಕೋತಿಗಳು ಬಂದಾಗ ಪಾಪ ಜಾನಿ ಓಡಿಸವ್ನೆ. ನನಗಂತೂ ತುಂಬ ಖುಷಿ ಆಯಿತು ಅವನು ಓಡಿಸಿದ್ದು. ನಮ್ಮ ಪಕ್ಕದ ಮನೆಯವ್ರು ಹೇಳಿದ್ರಲ್ಲ, ಹಂಗಾಗಿ ತುಂಬ ಖುಷಿ ಆಯಿತು ನನಗೆ. ಇನ್ನೂ ನನಗೆ ಅವನ ಮೇಲೆ ಇನ್ನೂ ಪ್ರೀತಿ ಜಾಸ್ತಿ ಆಯಿತು. ನಾವೇನಾದರೂ ಮನೇಲಿದ್ದಾಗ ಜಾನಿ ಮನೇಲಿರ್ತಾನಲ್ಲ, ಆವಾಗ ಜಾನಿ ಕೋತಿ ಬಂದಿದ್ದಾವೆ ಕಣೋ, ಮೇಲೆ ಹೋಗು ಟೆರೆಸ್ಗೆ ಅಂದರೆ ಸಾಕು, ಅವನು ಓಡ್ತಾನೆ ಪಾಪ. ಹೋಗಿ ಅಲ್ಲೆಲ್ಲ ಸುತ್ತ ನೋಡ್ತಾನೆ, ಕೋತಿ ಬಂದಿದೆಯಾ ಹೆಂಗೆ ಅಂತವು. ಎಷ್ಟು ಅಂದರೆ ನೋಡಿ, ಪ್ರಾಣಿಗಳು ನಮಗೆ ಹೊಂದ್ಕೊಂಬಿಟ್ರೆ ಅಷ್ಟು ಪ್ರೀತಿ ತೋರಿಸ್ತವೆ. ಅವು ತೋರಿಸೋ ಪ್ರೀತಿ ಮುಂದೆ ನಾವೇ ಸೋತೋಗ್ಬಿಡ್ತೀವಿ ಅಂತ ಅನಿಸುತ್ತೆ ಒಂದೊಂದು ಸತಿ. ನಮ್ಮ ಜಾನಿನ ನಾವು ಮನೆ ಮಗನ ಥರನೇ ನೋಡ್ತಾ ಇರೋದು. ನಾವು ನಾಯಿ ಅಂತ ನಾನು ಯಾವತ್ತೂ ನೋಡಿಲ್ಲ ಅವನನ್ನು, ನನ್ನ ಮಗ ಅಂತಲೇ ನಾನು ಅವನ್ನ ನೋಡ್ತಾ ಇರೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.